ಇದು ಹಲಸು ಹಬ್ಬ. ವಿವಿಧ ಬಗೆಯ ಹಲಸುಗಳು, ಹಲಸಿನ ಉತ್ಪನ್ನಗಳು ಮತ್ತೆ ಸಾವಯವ ವಸ್ತುಗಳ ಮೇಳ ಮಂಗಳೂರಿನ ಬಾಳಂಭಟ್ ಹಾಲ್ನಲ್ಲಿ ಇಂದಿನಿಂದ ನಾಳೆಯವರೆಗೆ ನಡೆಯುತ್ತಿದೆ. ನೀವು ಒಮ್ಮೆ ಬಂದು ನೋಡಿ. ಇಲ್ಲಿ ಹಲಸಿನಷ್ಟೇ ಆಕರ್ಷಕವಾಗಿರುವುದು ಹಲಸಿನ ಸ್ಪರ್ಧೆಗಳು. ಹಲಸಿನ ಸೋಳೆ ತೆಗೆಯುವ ಸ್ಪರ್ಧೆ, ಹಲಸು ತಿನ್ನುವ ಸ್ಪರ್ಧೆ ಮತ್ತೆ ಹಲಸಿನ ಹಣ್ಣು ಎತ್ತುವ ಬಾಹುಬಲಿ ಸ್ಪರ್ಧೆ.
ಸೊ ಭಾಳ ಖುಷಿ ಆಗುತ್ತೆ ಈ ಸ್ಪರ್ಧೆಗಳನ್ನು ನಡೆಸಲಿಕ್ಕೆ. ನಾನು ಪುತ್ತೂರಿನಿಂದ ಪಶುಪತಿ ಶರ್ಮಾ ಅಂತೇಳಿ. ಹಾಗಾಗಿ ಈಗಾಗಲೇ ನೀವು ವೇದಿಕೆಯಲ್ಲಿ ನೋಡಿರ್ಬೋದು, ಹಲಸಿನ ಹಣ್ಣನ್ನು ಬಿಡಿಸುವಂಥ ಸ್ಪರ್ಧೆ ಅಂತ. ಅದು ಮಹಿಳೆಯರಿಗೆ ಮತ್ತು ಪುರುಷರಿಗೆ ವಿಭಾಗದಲ್ಲಿ ನಡೀತದೆ. ಉಜಿರೆಯಲ್ಲಿರ್ಬೋದು, ಪುತ್ತೂರಲ್ಲಿರ್ಬೋದು, ಬೆಳ್ತಂಗಡಿ, ಬೇರೆ ಬೇರೆ ಜಾಗದಲ್ಲಿ ಹಲಸು ಹಬ್ಬ ಆದಾಗ ನಾವು ಆ ಹಲಸಿನ ಹಬ್ಬದಲ್ಲಿ ನಾವು ಭಾಗವಹಿಸ್ತಾ ಇದ್ದೆವು ಆಟಗಳನ್ನು ಮಾಡಿಸಲಿಕ್ಕೆ. ಕೆಲವು ಕಡೆ ನಮಗೆ ಗೊತ್ತಿದೆ ಸ್ಪರ್ಧಾಳುಗಳೇ ಕಮ್ಮಿ, ಯಾಕಂದರೆ ಹಲಸಿನ ಬಗ್ಗೆ ವಿಶೇಷ ಆಸಕ್ತಿ ತೋರಿ ಬರಬೇಕು. ಕೈಯಲ್ಲಿ ಮೇಣ ಹಿಡಿತದೆ, ಬೇರೆ ಬೇರೆ ವಿಷಯಗಳಿದೆ, ಭಾರ ಇರ್ತದೆ, ಎತ್ತಲಿಕ್ಕೆ ಆಗೋದಿಲ್ಲ, ಮುಳ್ಳಿರ್ತದೆ. ಸೊ ಈ ಥರ ಎಲ್ಲ ಸಮಸ್ಯೆಗಳೆಲ್ಲ ಇದೆ ಅದರಲ್ಲಿ. ಆದರೆ ಅದು ತಿನ್ನಲಿಕ್ಕೆ ಭಾಳ ಖುಷಿ ಕೊಡ್ತದೆ ಆ ಹಣ್ಣು. ನಮಗೆ ಗೊತ್ತಿದೆ ಬೇರೆ ಬೇರೆ ರೀತಿಯ ಹಲಸುಗಳಿದೆ. ಆ ಸ್ಪರ್ಧಾಳುಗಳಿಗೂ ಖುಷಿ ಆಗ್ಲಿಕ್ಕಿದೆ, ತೆಗೆದ ಮೇಲೆ ಆ ಒಂದು ಹಣ್ಣು ತಿನ್ನಲಿಕ್ಕೆ ಸಿಕ್ಕಿತ್ತು ಅಂತ.
ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರಿ, ಏನು ಅನಿಸ್ತು ನಿಮಗೆ? ನೀವು ಬಹುಮಾನ ಪಡೆದಿದ್ರಿ, ನಿಮಗೆ?
ತುಂಬ ಖುಷಿ ಆಯಿತು. ಅದಕ್ಕೆ ಈಗ ನಮಗೆ ಒಂದು ಹಲಸಿನ ಹಣ್ಣುವೇ ತುಂಬ ಆಶ್ಚರ್ಯ ಆಯಿತು. ಕಲರ್ ಕಲರೆಲ್ಲ ಹಲಸು ಹಣ್ಣು. ನಮ್ಮ ಊರಲ್ಲಿ ಒಂದೇ ಕಲರಲ್ಲೇ ಇರುವುದು, ಇಲ್ಲಿ ಬಂದಾಗ ಕೆಂಪು ಕಲರು, ಒಳ್ಳೆ ಒಳ್ಳೆ ರೀತಿಯಲ್ಲಿ ಉಂಟು. ತುಂಬ ಖುಷಿ ಆಯಿತು ಎಲ್ಲ ನೋಡಿ.
ಸೊ ನಾವೀಗ ಆಟ ಆಡ್ಲಿಕ್ಕೆ ಬಂದಿದ್ವಿ. ಸುಮ್ಮನೆ ಪ್ರೈಸ್ ಎಲ್ಲ ಇದುಂಟು ಅಂತ ಆಟ ಆಡ್ಲಿಕ್ಕೆ ಬರಲಿಲ್ಲ, ಸುಮ್ಮನೆ ಒಂದು ಮನೋರಂಜನೆಗೆ ರಜೆಯಲ್ಲಿ ಆಟ ಆಡುವ ಅಂತ ಬಂದದ್ದು. ಅಂದ್ರೆ ಒಮ್ಮೆ ಅದರ ಟೆಕ್ನಿಕ್ ಗೊತ್ತಾದ್ರೆ ರಪ ರಪ ತೆಗಿಬಹುದು. ಮತ್ತೆ ಅಷ್ಟು ಕಷ್ಟದ ಕೆಲಸ ಏನಲ್ಲ ಅಲ್ಲ, ಖಾಲಿ ಒಂದು ಹಲಸಿನ ಹಣ್ಣನ್ನು ತೆಗಿಲಿಕ್ಕೆ ಅಲ್ಲ. ಮೇಳದಲ್ಲಿ ತುಂಬಾ ವೆರೈಟೀಸ್ ಉಂಟು. ಲೈಕ್ ಒಂದೇ ಕಡೆದು ನಮ್ಮ ಊರಿದು ಹಲಸಿನ ಹಣ್ಣು ಮಾತ್ರ ಅಲ್ಲ, ಬೇರೆ ಊರಿದು ಸಹ ಉಂಟು. ತುಮಕೂರು, ಆಚೆ ಮೈಸೂರು ಅದರದ್ದೆಲ್ಲ ಉಂಟು. ಅದರಲ್ಲಿ ಕಲರ್ ಡಿಫ್ರೆನ್ಸಸ್, ವೆರೈಟೀಸ್, ಮತ್ತೆ ಒಂದು ಹಲಸಿನ ಹಣ್ಣಿಂದ ಎಂತೆಲ್ಲ ಪದಾರ್ಥ ಮಾಡ್ಬೋದು. ಅಲ್ಲಿ ಆಚೆ ನೋಡಿದ್ರೆ ಫುಡ್ ಕೌಂಟರ್ ಉಂಟು. ಫುಡ್ ಕೌಂಟರಲ್ಲಿ ತುಂಬ ಬೇರೆ ಬೇರೆ ಟೈಪ್ ಇದು ಫುಡ್ ಉಂಟು. ಲೈಕ್ ಒಂದು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಬರ್ಬೋದು. ಲೈಕ್ ಒಂದು ಹಲಸಿನ ಹಣ್ಣಿಗೆ ಸಹ ಎಷ್ಟು ಇಂಪಾರ್ಟೆನ್ಸ್ ಇರ್ಬೋದು, ಹಲಸಿನ ಹಣ್ಣಿಗೆ ಅಂತ ಒಂದು ಮೇಳ ಮಾಡ್ಬೋದು ಅಂತ ಈ ಮೇಳದಿಂದ ಗೊತ್ತಾದದ್ದು.
ನನಗೆ ಶೀತ ಆಗಿದೆ, ಆದರೂ ಸಹ ಹಲಸಿನ ತಿನ್ನಬಾರ್ದು. ನಾನು ಸಹ ತಿಂದು ನನಗೆ ತುಂಬ ಇಷ್ಟ ಆಯಿತು ಅದು ಪಾರ್ಟಿಸಿಪೇಟ್ ಮಾಡಿ. ಹಾಗೂ ಬಿಡಿಸುವ ಸ್ಪರ್ಧೆಯಲ್ಲಿ ಸಹ ಪಾರ್ಟಿಸಿಪೇಟ್ ಮಾಡಿದ್ದೇನೆ. ಇಂಥ ಸ್ಪರ್ಧೆಯನ್ನು ಮಾಡಿದರೆ ಇನ್ನೂ ಜನರಿಗೆ ತುಂಬ ಜನರು ಒಟ್ಟಾಗ್ತಾರೆ. ಮತ್ತು ಹೀಗೆ ಮೇಳಗಳನ್ನೆಲ್ಲ ಮಾಡಿದಾಗ ಸ್ವಲ್ಪ ಅವರಿಗೆ ಹಲಸಿನ ವ್ಯಾಪಾರ ಸಹ ಜಾಸ್ತಿ ಆಗ್ತದೆ. ಹಾಗೆ ಎಲ್ಲರೂ ಸಹ ತಕೊಂಡು ಹೋಗ್ತಾರೆ. ಹಾಗೆ ಕೆಲವರಿಗೆಲ್ಲ ಹಲಸಿನ ಹಣ್ಣು ಸಿಗುವುದೇ ಇಲ್ಲ. ಇಂಥ ಮೇಳ ಮಾಡಿದಾಗ ತಿನ್ನಲಿಕ್ಕೆಲ್ಲ ಒಳ್ಳೆ ಖುಷಿ ಆಗ್ತದೆ. ಹಣ ಜಾಸ್ತಿ ಆದರೂ ಸಹ ತಗೊಳ್ಳುವಂತ ಅನಿಸ್ತದೆ.
ಬಿರು ಬಿಸಿಲ ಧಗೆಯ ಕಾವು ಸರಿದು ಅಕಾಲಿಕ ಮಳೆಯಬ್ಬರ ಆವರಿಸಿರುವ ನಡುವೆಯೇ ಸಂತೆಯೊಂದು ಜನರನ್ನ ಸೆಳೆಯುತ್ತಿದೆ. ಅದು ಹಲಸು ಪ್ರಿಯರನ್ನ. ಮಂಗಳೂರಿನ ಬಾಳಂಭಟ್ ಹಾಲ್ನಲ್ಲಿ ಹಲಸು ಮೇಳ ಆರಂಭವಾಗಿದೆ. ವಿವಿಧ ತಳಿಗಳ ಹಲಸಿನ ಹಣ್ಣುಗಳನ್ನ ಈ ಮೇಳದಲ್ಲಿ ನೋಡಬಹುದು, ತಿನ್ನಬಹುದು.
ಹಲಸೆ ಒಂದು ವಿಶೇಷ, ಯಾಕೆಂದರೆ ಈಗ ನಗರ ಪ್ರದೇಶಗಳಲ್ಲಿ ಈ ಗಿಡಗಳನ್ನೆಲ್ಲ ಕಡಿದ್ರು ಎಲ್ಲಿ ಕೂಡ ಹಲಸಿಲ್ಲ. ಮೊದಲು ಬೇಕಾದಷ್ಟು ಇತ್ತು ಮನೆಗಳಲ್ಲಿ, ಈಗ ಎಲ್ಲಿ ಕೂಡ ಹಲಸು ಸಿಗ್ತಾ ಇಲ್ಲ. ಇದೇ ಒಂದು ವಿಶೇಷ. ಸಿಟಿ ಪ್ರದೇಶದ ಜನರಿಗೆ ನೋಡುವಾಗಲೇ ಒಂದು ಖುಷಿ ಆಗ್ತದೆ, ಎಂತೆಲ್ಲ ಯಾವ ಯಾವ ತರದೆಲ್ಲ ಹಲಸುಗಳಿವೆ ಅಂತ ಹೇಳುವಂಥದ್ದು. ಅದನ್ನು ಸವಿಲಿಕ್ಕೆ ಒಂದು ಖುಷಿ. ಅದರ ಖಾದ್ಯಗಳನ್ನು ಮಾಡಿದ್ದಾರೆ, ತುಂಬಾ ಬಗೆ ಮಾಡಿದ್ದಾರೆ. ನಾವು ಮನೆಯಲ್ಲಿ ಕೆಲವನ್ನು ನೋಡಲೇ ಇಲ್ಲ, ಅಂತ ಖಾದ್ಯಗಳನ್ನು ಮಾಡಿದ್ದಾರೆ. ತುಂಬಾ ಒಳ್ಳೇದುಂಟು, ಅದೊಂದು ಬಂದು ನೋಡುವಂಥದ್ದು, ತಗೊಳ್ಳುವಂಥದ್ದು. ನಾವು ಗಾರಿಗೆ ಉಂಟು, ಮತ್ತೊಂದು ಶೀರ ಥರ ಮಾಡಿದ್ದಾರೆ, ಅದು ಹಲಸಿನ ಹಣ್ಣು ಹಾಕಿ ತುಂಬಾ ಒಳ್ಳೇದುಂಟು. ಆಮೇಲೆ ಹಲಸಿನ ಹಣ್ಣು ಐಸ್ ಕ್ರೀಮ್ ಇದೆ, ಅದು ಕೂಡ ತುಂಬಾ ಒಳ್ಳೇದುಂಟು. ಅದೇ ರೀತಿ ಹಲಸಿನಲ್ಲಿ ಬೇರೆ ಬೇರೆ ವೆರೈಟಿ ಇದೆ. ತುಂಬಾ ಹೆಸರು ಹೇಳಿದ್ರು, ನನಗೆ ಹೆಸರು ನೆನಪಿಲ್ಲ.
ಈ ಮೇಳದಲ್ಲಿ ಹಲಸಿನ ಹಣ್ಣು ಅಷ್ಟೇ ಅಲ್ಲ, ಮಾವಿನ ಹಣ್ಣು ಕೂಡ ಸುಮಾರು ಇದಿದೆ ಪ್ರದರ್ಶನ ಮಾರಾಟ. ದಿನಸಿ ಸಾಮಾನುಗಳು ಸಾವಯವದ್ದು ನಮಗೆ ಇಲ್ಲಿ ಎಲ್ಲ ಕಡೆ ಸಿಗುವುದಿಲ್ಲ. ಇದು ಅಪರೂಪದಲ್ಲಿ ಅಪರೂಪದಲ್ಲಿ ಆಗುವಂತಹ ಇದು ಸಂತೆ.
ತುಂಬ ಒಳ್ಳೆಯದುಂಟು ಇಲ್ಲಿ. ಎಲ್ಲ ಎಲ್ಲ ಎಂತ ಹಸಿರು ವೆರೈಟಿ, ಹಲಸಿನದು ವೆರೈಟಿ ಎಲ್ಲ ಸಿಗ್ತದೆ. ಮಂಚೂರಿ ಸಿಗ್ತದೆ, ಮತ್ತೆ ಕಬಾಬ್ ಸಿಗ್ತದೆ, ಮತ್ತೆ ಎಲ್ಲ ಹಲಸಿನ ಹಣ್ಣು ನೋಡಿ ತುಂಬ ಉಂಟು. ಅವರು ನಿಮಗೆ ಬೇಕಾದರೆ ಹಾಫ್ ಕೆಜಿ ಬೇಕಾದರೆ ಕೊಡ್ತಾರೆ, ಅಂದರೆ ನಿಮಗೆ ಎಷ್ಟು ಬೇಕು ಹಾಗೆ ಕೊಡ್ತಾರೆ. ತುಂಬ ಒಳ್ಳೆದಾಗ್ತದೆ. ಬೇಕಾದರೆ ಹಲಸಿನದು ಹೋಳಿಗೆ ಮತ್ತೆ ಎಂತ ಹಪ್ಪಳ ಎಲ್ಲ ಉಂಟು. ನಿಮಗೆ ಎಂತ ಹಲಸಿನದು ಬೇಕು ಅಂತ ಎನಿಸಿದ್ರೆ ನೀವು ಇಲ್ಲಿ ಬಂದರೆ ಆಯಿತು. ಹಲಸಿನದು ಮಂಚೂರಿ ಮತ್ತೆ ಕಬಾಬ್ ಮತ್ತೆ ಅದು ಹಲಸಿನದು ಗಟ್ಟಿ ಅದೆಲ್ಲ ಉಂಟು. ಸಿಹಿ ಸಿಹಿ ಅದೆಲ್ಲ ಪದಾರ್ಥ ಎಲ್ಲದು ಉಂಟು. ನನಗೆ ಅಂದರೆ ಸಿಹಿ ಅಷ್ಟು ಇಷ್ಟ ಇಲ್ಲ, ಸೊ ನಾನು ಕೆಲವು ಮಂಚೂರಿ ಎಲ್ಲ ಉಂಟಲ್ಲ ಅದೆಲ್ಲ ನಾವು ಪರ್ಚೇಸ್ ಮಾಡಿದ್ವಿ.
ಮೇಳದಲ್ಲಿ ವಿವಿಧ ತಳಿಯ ಮಾವು, ಹಲಸು ಮತ್ತು ಹಲಸಿನ ತಿಂಡಿ ತಿನಿಸು ಖರೀದಿಸುವ ಭರಾಟೆ ಬಿರುಸಾಗಿದೆ. ನೈಸರ್ಗಿಕವಾಗಿ ಹಣ್ಣಾಗಿಸಿದ ಹಣ್ಣುಗಳನ್ನೇ ರೈತರು ಮಾರಾಟ ಮಾಡ್ತಿದ್ದಾರೆ.
ನಾನು ಕಳೆದ ಒಂದು 5-6 ವರ್ಷದಿಂದ ಈ ಹಲಸು ಹಬ್ಬ ಕಾರ್ಯಕ್ರಮ ಬರ್ತಾ ಇದ್ದೇನೆ. ಇದಕ್ಕೆ ಮುಖ್ಯವಾಗಿ Mangalore ನಗರದಲ್ಲಿ ಏನೋ ಈ ನಾವೇನು ಆಧುನೀಕರಣ, ಈ ಕಾಂಕ್ರೀಟೀಕರಣ, ಏನು ದೊಡ್ಡ ದೊಡ್ಡ ಮಹಡಿಗಳಾಗಿ ಏನು ಕೃಷಿ ಮತ್ತು ಏನು ಸಾಂಪ್ರದಾಯಿಕ ತೋಟಗಾರಿಕೆ ಬೆಳೆಯಿಂದ ಏನು ವಿಮುಖರಾಗುತ್ತಿದ್ದೇವೆ, ಇಲ್ಲಿನ ಕಡಿಮೆ ಆಗಿದೆ ಎಂಬ ಮಾತಿಗೆ ವಿರುದ್ಧವಾಗಿ ಇಲ್ಲಿ ನಡೆಯುವ ಈ ಏನು ಕೃಷಿ ಸಂಬಂಧಿತ ಹಬ್ಬಗಳು ಬಹಳಷ್ಟು ಯಶಸ್ವಿಯಾಗಿದೆ. ಇಲ್ಲಿನ ಜನ ಕೃಷಿಗೆ ಜಾಗ ಇಲ್ಲದಿದ್ದರೂ ಆ ಕೃಷಿ ಮೇಲಿನ ಪ್ರೇಮ ಏನು ಕಡಿಮೆ ಆಗಿಲ್ಲ ಇದಾಗೆ. ಆಮೇಲೆ ಇನ್ನು ಆ ಹಲಸಿನ ಮೇಲಿನ ಪ್ರೀತಿ ಇನ್ನೂ ಜನರಿಗೆ ಕಡಿಮೆ ಆಗಿಲ್ಲ. ಅದನ್ನು ತಿನ್ನುವ ವಿಷಯದಲ್ಲಾಗಲಿ, ಅದು ಈಗಲೂ ಮನೆ ಹಲಸು ಅಂದರೆ ಜನ, ನಮ್ಮ ಮಂಗಳೂರಿನ ಜನ ವಿಶೇಷವಾಗಿ ಎಲ್ಲಿ ಕಂಡರೂ ಅದನ್ನು ನಮ್ಮ ವಾಹನ ನಿಲ್ಲಿಸಿ ಅದಕ್ಕೆ ಎಷ್ಟು ರೇಟ್ ಆದರೂ ಕೊಂಡೋಗುವಂಥ ಒಂದು ಮನೋಭಾವನೆ ಉಳ್ಳವರು.
ಹಲಸಿನ ಮೇಳ ನೋಡಿ ಖುಷಿ ಆಯ್ತು. ಎಲ್ಲ ತುಂಬಾ ವೆರೈಟಿ ಇದೆ, ಚೆನ್ನಾಗಿದೆ. ಸ್ವಲ್ಪ ಮೈಕ್ ಸ್ವರ ಕಮ್ಮಿ ಆದ್ರೆ ನಮ್ಮಂತ ಒಳ್ಳೇದನ್ಸುತ್ತೆ. ಪ್ರತಿಯೊಂದು ವೆರೈಟಿ ಇದೆ, ಜಾಮಿಂದ ಹಿಡಿದು ಇದರಿಂದ ಹಿಡಿದು ಮುಳುಕ, ಕೇಕು ಇದೆಲ್ಲ ನಾವು ನೋಡಿಲ್ಲ ನಾವು ಚಿಕ್ಕವರಿದ್ದಾಗ, ಅಷ್ಟು ವೆರೈಟಿ ಇದೆ ಇಲ್ಲಿ.
ಇಲ್ಲಿ ವಿವಿಧ ಬಗೆಯ ಹಲಸಿನ ಖಾದ್ಯಗಳು, ಹೋಡಿ, ಕಬಾಬು ಮತ್ತು ಎಂತ ಗಟ್ಟಿ, ಹೋಳಿಗೆ ಎಲ್ಲ ನೋಡಿದೆವು, ಸವಿದೆವು. ಆಮೇಲೆ ಇಲ್ಲಿ ನಾನಾ ವಿಧದ ಬೇರೆ ಬೇರೆ ಉತ್ಪನ್ನಗಳಿವೆ. ಮತ್ತು ಮಹಿಳೆಯರಿಗಾಗಿ ವಿವಿಧ ಇದು ಸ್ಪರ್ಧೆಗಳನ್ನು ಕೂಡ ಇಟ್ಟಿದ್ದಾರೆ ಸರ್.
ನೋಡಿ ಸರ್, ಎಲ್ಲ ಸ್ಟಾಲ್ಗಳು ನಾನು ನೋಡಿದ್ದೀನಿ, ತುಂಬ ಅದ್ಭುತವಾಗಿ ಬಂದಿದೆ. ಯಾಕಂದರೆ ಗ್ರಾಹಕರು ಇಷ್ಟು ಸಂಖ್ಯೆಯಲ್ಲಿ ಇರೋದು ನಾನು ಫಸ್ಟ್ ಟೈಮ್ ನಾನು ನೋಡೋದು. ನಾನು ಯಾಕಂದರೆ ಹಲಸು ಹಬ್ಬಕ್ಕೆ ಬರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಬರೋದು. ಹಲಸಿನ ಹಣ್ಣುಗಳು ವಿಶೇಷ, ಟೇಸ್ಟ್ ನೋಡ್ಲಿಕ್ಕೆ, ರುಚಿ ನೋಡ್ಲಿಕ್ಕೆ ಕೊಡ್ತಾರೆ. ಆಮೇಲೆ ಹಲಸಿನ ಹೋಳಿಗೆ ಮತ್ತು ಮಿಲ್ಕ್ ಜ್ಯೂಸ್ ಅಂತ ಇಲ್ಲಿ ಸ್ಪರ್ಧೆಗಳು ಒಳ್ಳೆದಿದೆ. ಯಾಕಂದ್ರೆ ಇಂಥ ಸ್ಪರ್ಧೆ ನಾನು ಎಲ್ಲಿ ನೋಡಲಿಲ್ಲ. ಮಾಡಿದ್ರೆ ಜನಕ್ಕೆ ಇನ್ನೂ ಅಟ್ರಾಕ್ಷನ್ ಅಲ್ಲ. ಹಾಗೆ ಒಳ್ಳೆ ಐಡಿಯಾ ಮಾಡಿದ್ದಾರೆ ಸ್ಪರ್ಧೆ ಮಾಡೋ ಮೂಲಕ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.